ಸರ್, ಏನು ಸರ್ ಇದು, ಏನಿದು ಹಾಕಿರೋದು?
ಸರ್, ಇದು ವೆಜಿಟೇಬಲ್ ಟ್ರ್ಯಾಪ್ ಇದು. ಇದರಲ್ಲಿ ಊಜಿ ನೊಣ ಅಂತ ಅಂತ ಹೇಳ್ತಾರಲ್ಲ, ಆ ಥರದ್ದು ಇದು. ಆ್ಯಕ್ಚುಲಿ ಕಲ್ಲಂಗಡಿ ಅಂತಕ್ಕಂಥದ್ದು ಇದು ವೆಜಿಟೇಬಲ್ ಇದು. ಸೊ ಅದರಲ್ಲಿ ಈ ಥರ ಟ್ರ್ಯಾಪ್ಸ್ ಯೂಸ್ ಮಾಡೋದ್ರಿಂದ ನಿಮಗೆ ಈ ಥರ ಹುಳುಗಳು ಇದರಲ್ಲಿ ಬಂದು ಬೀಳುತ್ತೆ. ಸೊ ನಿಮಗೆ ಕಲ್ಲಂಗಡಿ ಹಣ್ಣಲ್ಲಿ ಯಾವುದೇ ಥರನಾಗಿರ್ತಕ್ಕಂತಹ ಇದು ಬರೋದಿಲ್ಲ, ರೋಗ ಬರೋದಿಲ್ಲ.
ಇದರಿಂದ ಏನಾರು ಇಳುವರಿ ಏನಾರು ಜಾಸ್ತಿ ಆಗುತ್ತೆ ಸರ್?
ಇದರಿಂದ ತುಂಬ ಚೆನ್ನಾಗಿ ಕಾಯಿ ಸೈಜ್ ಬರುತ್ತೆ. ಮತ್ತು ನಿಮಗೆ ಅದರಲ್ಲಿ ಹುಳ ಹೊಡೆಯುತ್ತಲ್ವ, ಅದು ನಿಮಗೆ ಕಂಟ್ರೋಲ್ ಆಗಿರುತ್ತೆ. ಸೊ ಈ ಥರ ಇರುತ್ತೆ ಅದು. ಈ ಥರ ಒಂದು ಬಿಸ್ಕೆಟ್ ಬರುತ್ತೆ ಇದು. ಇದು ಮಿನಿ ಪ್ಯಾಕ್ ಇದು. ಫಾರ್ಟಿ ಫೈವ್ ಡೇಸು ಕೆಲಸ ಮಾಡುತ್ತೆ. ಎಲ್ಲ ಥರದ್ದು ವೆಜಿಟೇಬಲ್ಸ್ಗೂ ಇದನ್ನು ಯೂಸ್ ಮಾಡಿದರೆ ನಿಮಗೆ ಚೆನ್ನಾಗಿ ಇಳುವರಿನೂ ಬರುತ್ತೆ ಮತ್ತು ಯಾವುದೇ ಥರದಂತಹ ರೋಗಗಳು ಬರೋದಿಲ್ಲ. ಇದು ಯಾವ ಥರ ಬರುತ್ತೆ?
ಇದು ಎಲ್ಲಿ ಸರ್, ಎಲ್ಲಿ ತೊಗೊಳೋದು ನಾವು, ಹೆಂಗೆ ಸಿಗುತ್ತೆ ಇದು ನಮಗೆ? ಏನಾರು ಮಾಹಿತಿ ಇದೆಯಾ ಅದ್ರ ಬಗ್ಗೆ?
ಇದು ಬೇಕಂದರೆ ನಾವೇ ಇದನ್ನು ಕಳಿಸ್ಕೊಡ್ತೀವಿ ರೈತರುಗಳಿಗೆ. ನಿಮ್ಗೆ ಬೇಕಾದವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಒಂದು ಎಕರೆಗೆ ಐದು ಈ ಥರ ಟ್ರ್ಯಾಪ್ಸ್ ಯೂಸ್ ಮಾಡಬೇಕಾಗುತ್ತೆ ನಿಮಗೆ. ಇದು ಇನ್ಸ್ಟಾಲ್ ಮಾಡೋದನ್ನು ತುಂಬ ಈಸಿ ಇದೆ. ಈ ಥರ ಒಂದು ಬಿಸ್ಕೆಟ್ ಬರುತ್ತಲ್ಲ, ಇದನ್ನು ಕಟ್ ಮಾಡಿಬಿಟ್ಟು ಇದನ್ನು ಇನ್ಸ್ಟಾಲ್ ಮಾಡೋದು ತುಂಬ ಈಸಿ ಇದು. ಈ ಥರ ಪ್ಯಾಕೆಟಲ್ಲಿ ಒಂದು ಬಿಸ್ಕೆಟ್ ಇರುತ್ತೆ ನಿಮಗೆ. ಈ ಥರ ಬಿಸ್ಕೆಟ್ನ ಈ ಥರ ರೆಡಿ ಇರುತ್ತೆ. ಈ ಥರ ಈ ಬಾಕ್ಸಲ್ಲಿ ಇಲ್ಲಿ ಹಾಕಿದ್ದೀವಿ ನಾವು. ಸೊ ಇದರಲ್ಲಿ ಈ uji lora ಅಂತಕ್ಕಂಥದ್ದು ಇದರಲ್ಲಿ ಬಂದು ಬಿದ್ದಿರುತ್ತೆ. ಸೊ ಇದರಿಂದ ತುಂಬ ಯೂಸ್ಫುಲ್ ಇದೆ. ಯಾರಿಗಾದ್ರೂ ರೈತರು ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಕಳಿಸ್ಕೊಡ್ತೀವಿ. ಒಂದು ಎಕರೆಗೆ ಐದರಿಂದ ಆರು ಟ್ರ್ಯಾಪ್ಸ್ ಬೇಕಾಗ್ತದೆ. ಹಾಂ.